ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel. ನೋಡಿ, ಬೆಳಗ್ಗೆ ಕೇಕ್ ತಿಂತಿದ್ದೀನಿ, ಹೊಟ್ಟೆ ಹಸಿತೈತೆ ಫ್ರೆಂಡ್ಸ್, ಅದಕ್ಕೆ ಕೇಕ್ ತಿಂತಿದ್ದೀನಿ. ಇವತ್ತೇನು ತಿಂಡಿ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಸೊ ಸ್ವಲ್ಪ ಚಿಕ್ಕರೆ ಕಾಳು ಸಾಂಬಾರಿದೆ, ಚೆನ್ನಾಗಿದೆ, ಅದಕ್ಕೆ ರೊಟ್ಟಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ರೊಟ್ಟಿ ಮಾಡೋಣ ಅಂತ. ಇವಾಗ ಅಪ್ಪನ ಮಗಳು ಅಲ್ಲಿ ಜ್ಯೂಸ್ ಮಾಡ್ತವ್ರೆ, ಡ್ರೈ ಫ್ರೂಟ್ಸ್ದು. ಸೊ ಹಂಗಾಗಿ ಸ್ವಲ್ಪ ಕೇಕ್ ತಿಂದು ಜ್ಯೂಸ್ ಕುಡಿದು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೊಟ್ಟೆ ಹಸಿತೈತೆ, ಏನು ಸಿಗಲಿಲ್ಲ. ಸೊ ಹಂಗಾಗಿ ಕೇಕ್ ತಿಂತಿದ್ದೀನಿ. ಓಕೆ ಫ್ರೆಂಡ್ಸ್, ತಿಂದಾದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಅವ್ರಿನ್ನು ಅಪ್ಪ ಮಗಳು ಏನೋ ಕಿತ್ತಾಡ್ತಾರೆ, ನನಗೆ ಜಾಸ್ತಿ ನಿಂಗೆ ಜಾಸ್ತಿ ಅಂತ. ಬನ್ನಿ, ಅಲ್ಲಿಗೆ ಹೋಗ್ಬಿಟ್ಟು ನೋಡ್ತೀನಿ ಏನು ಮಾಡ್ತವ್ರೆ ಅಂತ. ಏನಾದ್ರು ಜ್ಯೂಸ್ ಮಾಡ್ಕೊಬರ್ಲಿ ಬಿಡಿ ಫ್ರೆಂಡ್ಸ್, ಚಳಿ ಎಲ್ಲ ಸುಮ್ಮನೆ ಕೂತಿದ್ದೀನಿ. ನೀನು ನಾಳಿಂದ ಅವ್ರ ಕೆಲ್ಸಕ್ಕೆ ಹೋಗ್ತಾರೆ, ನನಗೇನು ಹೆಲ್ಪ್ ಮಾಡ್ಕೊಡಲ್ಲ, ಆಮೇಲೆ ಎಲ್ಲ ನಾನೇ ಮಾಡ್ಕೋಬೇಕು. ಅವ್ರ ಕೆಲ್ಸಕ್ಕೆ ಹೋದ್ರೆ ಅವತ್ತೊಂದು ದಿವಸ ಹೆಲ್ಪ್ ಮಾಡ್ಕೊಡ್ತಾರೆ ಅಷ್ಟೇ. ಓಕೆ ಫ್ರೆಂಡ್ಸ್, ಕೇಕ್ ತಿಂದಾದ್ಮೇಲೆ ಸಿಗ್ತೀನಿ. ಇಷ್ಟು ದೊಡ್ಡ ಲೋಟದಲ್ಲಿ ಇಷ್ಟೇನಾ ಜ್ಯೂಸು? ಡ್ರೈ ಫ್ರೂಟ್ ಜ್ಯೂಸ್ ಇವತ್ತೇನು ತುಂಬ ಚೆನ್ನಾಗಿ ಮಾಡಿದ್ರ? ಮಿಕ್ಸಿ ಜಾರಲ್ಲಿ ಮಾಡಿದೆ, ಜ್ಯೂಸ್ ಜಾರಲ್ಲಿ. ಬೆಳಗ್ಗೆ ಹೊತ್ತು ಇದನ್ನು ಕುಡಿತಿದ್ರೆ ಮಜಾನೇ ಬೇರೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ವಾವ್, ಇವತ್ತು ಚೆನ್ನಾಗಿದೆ ಪಪ್ಪ. ಇದ್ರಲ್ಲಿ ಮಾಡಿರೋದೇ ಅಲ್ವಾ? ಯಾವ ಜಾರಲ್ಲಿ ಮಾಡ್ದೆ? ಇದ್ರ ಜ್ಯೂಸ್ ಜಾರಲ್ಲೇ ಮಾಡ್ದ? ಸಣ್ಣ ಸಣ್ಣ ಡ್ರೈ ಫ್ರೂಟ್ ಸಿಗ್ತೈತೆ ಬಾಯಿಗೆ, ಚೆನ್ನಾಗೈತೆ. Super super. Okay friends, ಕುಡ್ದಾದ್ಮೇಲೆ ಸಿಗ್ತೀನಿ. ರೊಟ್ಟಿ ಮಾಡಬೇಕು, ಟೈಮ್ ಆಗ್ಬಿಡುತ್ತೆ. ಅಲ್ಲಿಗೆ ಹೆಂಗೆ ಮಾಡಬೇಕು ಅಂತ ಸ್ವಲ್ಪ ತೋರಿಸ್ಕೊಡ್ತೀನಿ. ಹಿಂಗಿರುತ್ತಲ್ಲ ಇರಪ್ಪ, ಬರೀ ಇದು.
ಅದು ನನಗೆ ಗೊತ್ತು ಬಿಡು.
ಹಿಂಗೆ ಹಿಂಗೆ ಮಾಡಿಡಿ, ಆಮೇಲೆ ಸೋ ಕುಯ್ದ್ಬಿಟ್ಟು ಬೆಲ್ಲ ತಂದು ಒಣಗಿಡೋಣ. ಹಿಂಗೆ ಹಿಂಗೆ ಕೊಟ್ಟರೆ ಸಿಪ್ಪೆ ಎಲ್ಲ ತೆಗಿಬೇಕು. ಮಾಡ್ತೀರಾ? ನಾನು ರೊಟ್ಟಿ ಮಾಡಕ್ ಹೋಗ್ತೀನಿ. ಮಾಡಿ, ಅದು ಹೆಂಗೆ ಮಾಡ್ತೀನಿ ನೋಡ್ತೀನಿ. ಅದು ನೋಡಿ ಫ್ರೆಂಡ್ಸ್, ಸಂಕ್ರಾಂತಿ ಹಬ್ಬಕ್ಕೆ ರೆಡಿ ಮಾಡ್ತವ್ರೆ ಎಲ್ಲ. ಆ ಥರ ಎಲ್ಲ ತುರ್ದು ತುರ್ದು ಇಟ್ಕೊಂಡ್ರೆ ಸಿಪ್ಪೆನ ಅದನ್ನು ಕುಯ್ಬೇಕು. ಓಕೆ ಫ್ರೆಂಡ್ಸ್, ಅವ್ರು ಇದನ್ನು ಮಾಡ್ತಿರಲಿ, ನಾವು ರೊಟ್ಟಿ ಮಾಡೋಣ. ರೊಟ್ಟಿ ಮಾಡ್ಕೊಂಡು ತಿಂಡಿ ತಿನ್ನೋಣ. ಅಷ್ಟೊತ್ತಿಗೆ ಇವ್ರು ಇದು ರೆಡಿ ಮಾಡ್ತಾರೆ.
ಚೆನ್ನಾಗೈತೆ.
ಚೆನ್ನಾಯ್ತು. ಮತ್ತೆ ತಿನ್ನು ಅದನ್ನು. ಚೆನ್ನಾ ನೋಡು, ಪಪ್ಪ ತಿಂತೈತೆ. ಬೇಗ ತಿನ್ನಿ, ನಾನು ಬರ್ತೀನಿ. ಬಂದೆ, ನಾನು ತಿನ್ನೋಕೆ ಬಂದೆ. ರೊಟ್ಟಿ ತಿನ್ನೋಣ. ಹೆಂಗೆ ಚೆಕ್ ಮಾಡ್ತಾರೆ ಇಲ್ಲಿ? ಹಾರ್ಟ್ ಹೆಂಗೆ ಚೆಕ್ ಮಾಡ್ತಾರೆ? ಹಾರ್ಟ್ ಹೆಂಗೆ ಚೆಕ್ ಮಾಡ್ತಾರೆ? ಹಂಗೆ ಚೆಕ್ ಮಾಡ್ತಾರೆ. ಆ್ಯಂಡು ಕಣ್ಣೊಂದ್ಸಲ ನೀಟಾಗಿ ಚೆಕ್ ಮಾಡು ಡಾಕ್ಟ್ರೆ. ಈ ಕಡೆ ಏನಾದ್ರು ಕಣ್ಣಲ್ಲಿ ಪ್ರಾಬ್ಲಮ್ ಆಯ್ತಾ? ಇಲ್ವಾ? ಏನಾದ್ರು ಪ್ರಾಬ್ಲಮ್ ಆಯ್ತಾ ನೋಡಿ. ಇಲ್ವಾ? ಇಲ್ಲೊಂದ್ಸಲ ನೀಟಾಗಿ ಚೆಕ್ ಮಾಡಿ. ಹಂಗಾರೆ ನಾನು ಚೆನ್ನಾಗಿದ್ದೀನಾ? ಮಾತ್ರೆ ಏನು ಬರ್ಕೊಡಲ್ವಾ ಮತ್ತೆ ನಂಗೆ? ಓ ಡಾಕ್ಟ್ರೇ, ಡಾಕ್ಟ್ರೇ, ಸರಿ ಡಾಕ್ಟ್ರೇ, ನನಗೇನು ಪ್ರಾಬ್ಲಮ್ ಇಲ್ವಾ ಕಣ್ಣಿಂದು? ನೀಟಾಗಿ ಚೆಕ್ ಮಾಡಿದ್ರಾ? ನನಗೇನು ಹೆಲ್ತ್ ಇಶ್ಯೂ ಇಲ್ವಾ? ಗ್ಯಾರಂಟಿನಾ? ನಾನು 100 ವರ್ಷ ಬದುಕ್ತೀನಾ? ನಿಜನಾ? ಹೌದಾ? ನೀವು ಯಾವ ಡಾಕ್ಟ್ರು? ಯಾವ ಡಾಕ್ಟ್ರು? ಕೋಳಿ ಡಾಕ್ಟ್ರು. ಇದ್ಯಾವ ಡಾಕ್ಟ್ರಪ್ಪ? ಕೋಳಿ ಡಾಕ್ಟ್ರು. ಕೋಳಿ ಡಾಕ್ಟ್ರಾ? ಕೋಳಿಗೆ ಏನು ಮಾಡ್ತೀಯ ನೀನು? ನೀನು ಕೋಳಿ ಡಾಕ್ಟ್ರ್ ಯಾಕಾಯ್ತೀಯಾ? ಕೋಳಿ ಅಲ್ಲ, ಎಂತೆಂಥ ಡಾಕ್ಟ್ರ್ ಕೇಳಿದ್ನಿ, ಇದ್ಯಾವ್ದು ಕೋಳಿ ಡಾಕ್ಟ್ರ್? ಕೋಳಿಗೆ ಹೆಂಗೆ ಚೀ ಮಾಡೋದು? ಕೋಳಿಗೆ ಹೆಂಗೆ ಚೀ ಮಾಡ್ತೀಯ? ಅಮ್ಮ ಇಂಜೆಕ್ಷನ್ ಕೊಡ್ತಾವಳೆ, ಹಂಗೆ ಚೀ ಮಾಡ್ತೀಯಾ ನನಗೆ? ಓ, ನೀನು ಕೋಳಿ ಡಾಕ್ಟ್ರಲ್ಲ, ನಾನು ಹೆಂಗೆ ನೋಡಿದೆ ಮತ್ತೆ ಚೆಕ್ ಮಾಡಿದೆ ನೀನು? ಅಲ್ಲ, ಕೋಳಿಗೂ ಹಿಂಗೆ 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 ಎಲ್ಲ ಚೆಕ್ ಮಾಡ್ತೀಯ ಕೋಳಿಗೂ? ಹಾಂ, ಅದಕ್ಕೆ ನೀನು ಕೋಳಿ ಡಾಕ್ಟ್ರ್ ಆಗಿರೋದು. ಕೋಳಿಗೂ ಆರ್ಟ್ ಹಿಂಗೆ ಹಿಂಗೆ ಚೆಕ್ ಮಾಡ್ತೀಯಾ? ಕೋಳಿ ಕಣ್ಣು ಹಿಂಗೆ ನೋಡ್ತೀಯಾ, ಹಿಂಗೆ ನೋಡ್ತೀಯಾ? ಹೌದಾ? ಕೋಳಿ ಡಾಕ್ಟ್ರ್ ಅಂತ ಕರೆಯೋಣ ಇನ್ಮೇಲೆ, ಸರಿನಾ? ಕೋಳಿ ಡಾಕ್ಟ್ರೇ, ನಿಮ್ಮ ಫೀಸ್ ಎಷ್ಟು? ಎಷ್ಟು ಕೊಡ್ಲಿ ಇವಾಗ ಚೆಕ್ ಮಾಡ್ದಲ್ಲ?
ಎಷ್ಟು ರೂಪಾಯಿ ಕೊಡಲಿ? ಎಲ್ಲ ಆಗಿದೆ. ಇವಾಗ ಕಟ್ ಮಾಡೋಣ ಅಂತ ಕುಡ್ಲು ತೊಗೊಂಡಿದ್ದೀನಿ. ಸ್ವಲ್ಪ ಪೀಸ್ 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 ಎಲ್ಲ ಮಾಡಿರ್ತೀನಿ. ಇನ್ನೂ ಸ್ವಲ್ಪ ಕೊಬ್ಬರಿ ಬೇಕು. ಸಂಜೆ ಹೋಗಿ ಕೊಬ್ಬರಿ ಬೆಲ್ಲ ಎಲ್ಲ ತೊಗೊಬರ್ಬೇಕು. ಸೊ ಇವಾಗ ಮೂರಿದೆ ಮನೇಲಿ ಕೊಬ್ಬರಿ, ಅಮ್ಮ ಕೊಟ್ಟಿರೋದು ಊರಿಂದ. ಸೊ ಹಂಗಾಗಿ ಇವನ್ನ ಕಟ್ ಮಾಡಿಬಿಟ್ಟು ಇಡ್ತೀನಿ ಫ್ರೆಂಡ್ಸ್. ಬನ್ನಿ ಕಟ್ ಮಾಡೋಣ ಫ್ರೆಂಡ್ಸ್. ಕೊಬ್ಬರಿನ ಕಟ್ ಮಾಡೋಣ ಅಂತ ಹೋದ್ರೆ ಯಾವ ಥರ ಆಗಿದೆ. ಇದೊಂದೇ ಕೊಬ್ಬರಿ ಚೆನ್ನಾಗಿರೋದು, ಇದು ಹೋಗಿದೆ, ಅದು ಹೋಗಿದೆ. ಇವಾಗ 1 kg ಕೊಬ್ಬರಿ ತರಬೇಕು. ಇವಾಗ ಇದೊಂದೇ ಕಟ್ ಮಾಡೋದು ನೋಡಿ. ಮೇಗಡೆ ಚೆನ್ನಾಗಿದ್ದಾವೆ ಅಂತ ಅಂದ್ಕೊಂಡ್ರೆ ಹೆಂಗೆ ಒಳಗಡೆನೆ ಕೆಟ್ಟೋಗಿದೆ. ಬಟ್ ಬೇಜಾರಾಯ್ತೈತೆ, ಎರಡು ಕೊಬ್ಬರಿ ಸುಮ್ಮನೆ ವೇಸ್ಟ್ ಆಗೋಯ್ತು. ಇವಾಗ ಮತ್ತೆ ಕೊಬ್ಬರಿ ತರಬೇಕು ಇವಾಗ ನಾನು ಹೋಗಿ. ಏಯ್ ಮುಟ್ಬಾರ್ದು ಮುದ್ದು, ಡರ್ಟಿ, ಸುಮ್ಮನಿರು ಬಿಡೋದು, ಕೆಟ್ಟೋಗೈತೆ, ಬೇಡ. ಬೇರೆದು ತಗೊಬರೋಣ, ಸುಮ್ಮನಿರು ಇವಾಗ ಹೋಗಿ. ಓಕೆ ಫ್ರೆಂಡ್ಸ್, ಅದೊಂದೇ ಕಟ್ ಮಾಡಿಡ್ತೀನಿ. ಅದೆಲ್ಲ ಕಲ್ಟಿಜ ಇದಾಗಿದೆ, ಕೆಟ್ಟೋಗಿದೆ. ಮುಟ್ಬೇಡ ಮುದ್ದು, don't touch. ನನ್ನ ಮಗಳು ಅದನ್ನೇ ಕೆದಕೊಂಡು ಕೆದಕೊಂಡು ಕೂತವಳೆ. ಮುಟ್ಬಾರ್ದು, ಓಕೆನಾ? ಇಷ್ಟೇ ಆಗಿದ್ದು ಒಂದರಲ್ಲಿ ನೋಡಿ, ಇಷ್ಟೇ. ಇವಾಗ ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದನ್ನು ಬಿಸಿಲಿಗೆ ಒಣ ಹಾಕಬೇಕು. ನಮ್ಮನೆ ಹತ್ರ ಎಲ್ಲೂ ಬಿಸಿಲಿಲ್ಲ, ಸೊ ಆ ಕಡೆ ಒಣ ಹಾಕಬೇಕು. ಈ ಪ್ಲೇಟಲ್ಲಿ ಹಂಗೆ ಇಟ್ಟಿರ್ತೀನಿ ಸ್ವಲ್ಪ. ಸಂಜೆ ಕೊಬ್ಬರಿ ಬೆಲ್ಲ ತಗೊಬಂದು ಕಟ್ ಮಾಡಿಬಿಟ್ಟು ಒಂದೇ ಸಲ ನಾಳೆ ಒಣ ಹಾಕ್ತೀನಿ ಟೆರೆಸ್ ಮೇಲೆ. ಬಿಸಿಲು ಚೆನ್ನಾಗಿದೆ, ಬಟ್ ಟೆರೆಸ್ ಮೇಲೆ ಒಣ ಹಾಕಬೇಕು. ನನ್ನ ಮಗಳು ತಿಂದೆ ತಿಂದೆ ಖಾಲಿ ಮಾಡ್ತಾವಳೆ ಫ್ರೆಂಡ್ಸ್. ಪೂಜೆಗೆಲ್ಲ ರೆಡಿ ಮಾಡೋರೆ. ನಾನು ಮನೆ ಒರೆಸಿ ರಂಗೋಲಿ ಎಲ್ಲ ಹಾಕಿದ್ದೀನಿ ನೋಡಿ. ನೋಡಿ, ಮನೆ ಮುಂದೆ ಈ ಥರ ರಂಗೋಲಿ ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದ್ಯಾ? ಮನೆಯೆಲ್ಲ ಫುಲ್ ಕ್ಲೀನಾಗಿದೆ. ಮೇಘಣ ಮನೆಯವರು ನನ್ನ ಮಗಳು ಆಟ ಆಡ್ತಿದ್ದಾರೆ ಮನೇಲಿ. ನೋಡಿ, ಫುಲ್ ಮೆಟ್ಲು ಎಲ್ಲ ಫುಲ್ ವಾಶ್ ಮಾಡಿದ್ದೀನಿ ನೋಡಿ. ಅವರಿಬ್ಬರು ಆಟ ಆಡ್ತವ್ರೆ. ಸೊ ಮೇಲೆಲ್ಲ ತೊಳೆದು ರಂಗೋಲಿ ಹಾಕಿದ್ದೀನಿ. ಇವಾಗ ಸ್ನಾನಕ್ಕೆ ಹೋಗ್ಬೇಕು ಫ್ರೆಂಡ್ಸ್.
ಮನೆಗೆ ಯಾರೋ ರಿಲೇಷನ್ ಬಂದಿದ್ದರು ನಮ್ಮ ಯಜಮಾನ್ರ ಕಡೆಯವರು. ಸೊ ಹಂಗಾಗಿ ಚಿಕನ್ ಸಾಂಬಾರು ಮಾಡಿದ್ವಿ. ಸ್ವಲ್ಪ ಮಾಡಿದ್ದೆ ಅಷ್ಟೇ. ಅವರೆಲ್ಲ ಊಟ ಮಾಡ್ಕೊಂಡು ಹೋದರು. ಇವಾಗ ನಾವು ಊಟ ಮಾಡಬೇಕು. ಅದಕ್ಕೆ ಇವಾಗ ಊಟ ಮಾಡೋಣ ಅಂತ ಇದು ಮಾಡ್ತಿದ್ದೆ. ಅದು ಮಾಡಿದ್ದೇನೋ ಚಿಕನ್ ಸಾಂಬಾರು ಮತ್ತು ಅವ್ರನ್ನೇನೋ ತೋರ್ಸೋಕೆ ಹೋಗಲಿಲ್ಲ. ಸೊ ಹಂಗಾಗಿ.
ಎಳಿಬೇಡ. ನೋಡಿ ಫ್ರೆಂಡ್ಸ್, ಅಪ್ಪ ಮಗಳು ಪೂಜೆ ಮಾಡ್ತವ್ರೆ. ಇಲ್ಲ ನೋಡಿ, ಬಾಗಿಲಿಗೆಲ್ಲ ಹೂ ಮಾಡಿಸವ್ರೆ, ಮೇಗಡೆ ತೋರಣ ಹಾಕವ್ರೆ. ಸಿಂಪಲ್ಲಾಗಿ ಹೂ ಮಾಡಿಸಿ ಪೂಜೆ ಮಾಡ್ತಾರೆ. ಬನ್ನಿ, ಹೆಂಗೆ ಪೂಜೆ ಮಾಡ್ತವ್ರೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಸಿಂಪಲ್ಲಾಗಿ ಪೂಜೆ ಮಾಡ್ತವ್ರೆ. ಕೈ ಮುಗಿತವ್ರೆ ಮೇಡಮ್ ಅವರು.
ಮ್ಯಾಚ್ ಬಾಕ್ಸಲ್ಲಿ
ಅಲ್ಲೇ ಇರಬೇಕು ನೋಡಿ. ಓ, ಹೊರ್ಗಡೆಗೆ ಬಂದು ಕೈ ಮುಗ್ದು ಅಡ್ ಬೀಳ್ತಾವಳೆ.
ಕೇಳಿಸ್ತಾ? ಸರಿ.
ಚರಿ ಹೂ ಮಾಡಿಸ್ತವಳ.
ಹಿಂಗೆ.
ಪೂಜೆ ಮಾಡಾಯ್ತಾ?
ಬಾ.
ಊಟ ಮಾಡ್ತಾ ಇದೆಯಲ್ವ ಪೂಜೆಯ?
ಪೂಜೆ ದೇವ್ರ ಹತ್ರ ಏನಂತ ಕೇಳ್ಕೊಂಡಪ್ಪ ಮಾಮಿ ಹತ್ರ? ಸರಿ, ಕಾಪಾಡಿ. ಯಾರನ್ನ?
ಬಾ.
ಬಾ, ಕೈ ಮುಗ್ದು ಅಡ್ಬೇಡು. ಕೈ ಮುಗ್ದು ರಾಘವೇಂದ್ರ ಸ್ವಾಮಿ ಒಳ್ಳೇದು ಮಾಡಪ್ಪ ನನ್ನ ಮಗಳಿಗೆ, ಎಲ್ಲರನ್ನೂ ಕಾಪಾಡಪ್ಪ.
ಓಕೆ ಫ್ರೆಂಡ್ಸ್, ಊಟ ಮಾಡ್ತಾಯಿದ್ದೀವಿ ಇವಾಗ. ಪೂಜೆ ಎಲ್ಲ ಮಾಡಿದರು ನಮ್ಮ ಮನೆಯವರು, ನಾನು ಪೂಜೆ ಮಾಡೋಂಗಿರ್ಲಿಲ್ಲ. ಸೊ ಹಂಗಾಗಿ ಪೂಜೆ ಎಲ್ಲ ಆಯಿತು, ಇವಾಗ ಊಟ ಮಾಡ್ತೀವಿ. ನಾವು ಮಾಡಲಿಲ್ಲ, ನನ್ನ ಮಗಳು ಪೂಜೆ ಮಾಡಿದ್ಲು ಫ್ರೆಂಡ್ಸ್.
ಮಗಳು ಐಸ್ ಕ್ರೀಮ್ ತಿಂದರು, ನಂಗೆ ಕೊಡಲೇ ಇಲ್ಲ. ಹಾಂ, ನೀನು ಇವಾಗಿನ ಐಸ್ ಕ್ರೀಮ್ ತಿಂದಲ್ಲ, ಅದು ನನಗೆ ಬೇಕು ಹಾಕೋವರೆಗೆ ಅನ್ನೋ ಹೊತ್ತಿಗೆ ತಗೊಬರಕ್ಕೆ ಹೋದ್ರು. ಇಬ್ರು ಸೈಲೆಂಟಾಗಿ ಬಂದರು, ಬೌಲ್ಗೆ ಹಾಕೊಂಡ್ರು, ತಿಂದರು. ಇರೋ ಆರಾಮ ಮಂಕಣಕ್ಕೆ ಬತ್ತವ್ರೆ, ನಂಗೆ ಐಸ್ ಕ್ರೀಮೇ ಕೊಡಲಿಲ್ಲ ಫ್ರೆಂಡ್ಸ್. ಇದು ನ್ಯಾಯನಾ? ಹಂಗಂತ ಹೇಳೋ ಹೊತ್ತಿಗೆ ನಿಂಗೂ ಹಾಕಬತ್ತೀನಿ ಅಂತ ಹೋಗೋರೆ ನೋಡಿ ಫ್ರೆಂಡ್ಸ್, ಮೋಸ ಅಲ್ವಾ ಇದು? ನೋಡೋಣ ಎಷ್ಟು ಹಾಕಬತ್ತಾರೆ ನೋಡ್ತೀನಿ. ಬಯಲ್ಚರಿ ಬಂದ್ಲು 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 ಬಂದ್ಲು, ಮುಚ್ಚಿಡು ಮುಚ್ಚಿಡು. ಅವಳಿಗೆ ಐಸ್ ಕ್ರೀಮ್ ತೋರ್ಸಂಗಿಲ್ಲ ಫ್ರೆಂಡ್ಸ್, ಎಲ್ಲಿ ಇಟ್ಟಿದ್ದೀವಿ ಅಂತ ತೋರಿಸ್ಬಿಟ್ರೆ ಅವತ್ತು ಖಾಲಿ ಅದು. ತಗೊಬತ್ತವ್ರಿ ರೀ ನಮ್ಮ ಯಜಮಾನ್ರು, ತೋರಿಸ್ತೀನಿ ಎಷ್ಟು ತಗೊಬತ್ತವ್ರಿ ಅಂತ. ತಗೊಬಂದಿದ್ಯಾ? ಅಲ್ಲ, ನೀನು ಮಾತ್ರ ಒಂದು ಬೌಲ್ ತಿಂದೆ ತಾನೆ, ಅದರಲ್ಲೂ ತಿಂತಿದ್ಯಾ? ಹಾಂ, ಅಲ್ಲ, ನೀನೊಂದು ಬೌಲ್ ತಿಂದೆ ಅಲ್ವಾ ಪಪ್ಪ? ನನಗೆ ಮಾತ್ರ ಇಷ್ಟೇ ಇಷ್ಟು ಹಾಕೋ ಬಂದಿದ್ಯಾ ಬೌಲಲ್ಲಿ? ನೋಡಿ ಫ್ರೆಂಡ್ಸ್, ಎಷ್ಟು ಮೋಸ. ನನ್ನ ಮಗಳೇ ಇಷ್ಟು ತಿಂದವಳೆ, ಅವ್ರು ನೋಡಿದ್ರು ಒಂದು ಬೌಲ್ ತಿಂದರು, ನನಗೆ ಮಾತ್ರ ಇಷ್ಟೇ ಇಷ್ಟು ಹಾಕೋ ಬಂದವರು ಐಸ್ ಕ್ರೀಮ್ನ. ಮೋಸ. ಟೆರೆಸ್ ಮೇಲೆ ಹೋಯ್ತಾ ಇದ್ವಿ, ನೆನ್ನೆ ಬಟ್ಟೆ ತೊಳೆದು ಹಾಕಿದ್ವಲ್ಲ, ತಗೊಬರೋಣ ಅಂತ ನಾನು ನಮ್ಮ ಯಜಮಾನ್ರು ಇಬ್ಬರು ಹೋಯ್ತಾ ಇದ್ದೀವಿ. ಜಾಸ್ತಿ ಬಟ್ಟೆ ಇತ್ತು, ಸೊ ಹಂಗಾಗಿ ಎಷ್ಟೊಂದು ಬಟ್ಟೆಗಳಲ್ವಾ. ನಾನು ಸ್ವಲ್ಪ ತಗೊಬಂದಿದ್ದೀನಿ, ಅವ್ರೊಂದು ಸ್ವಲ್ಪ ತಗೊಬಂದ್ರೆ ಫೋಲ್ಡ್ ಮಾಡಿಬಿಟ್ಟು ಇಡಬೇಕು. ಅಲ್ಲಿ ಬರ್ಡ್ಸ್ ಇದೆಯಲ್ಲ, ಕಾಣಿಸ್ತಿದೆಯಾ? ಅದೆಷ್ಟು ಚೆನ್ನಾಗಿ ಕೂಗ್ತೈತೆ, ಎಷ್ಟು ಚೆನ್ನಾಗಿದೆ ಅಲ್ಲ ಬರ್ಡ್ಸು. ಕಿಯೋ ಮತ್ತೆ ಅದರೊಳಗಡೆ ಹೋಯ್ತು. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೂಗ್ತಿದೆಯಲ್ಲ. ಎಷ್ಟು ಚೆನ್ನಾಗಿ ಕೂಗ್ತಿದೆ ಕಿಯೋ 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 ಅಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ಯಾರೆಲ್ಲ ನೋಡಿದ್ರು ಎಲ್ಲ ತುಂಬ thanks. Next ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್. ಆ ಬರ್ಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಕೇಳಿಸ್ತಿದೆ, ಎಷ್ಟು ಚೆನ್ನಾಗಿ ಕೂಗ್ತಿದೆ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ಸಿಗೋಣ.